ನಿಮ್ಮ ಮನೆಯಲ್ಲಿ
ಯಾಕಪ್ಪ?
ಏನಮ್ಮ, ಈ ಮನೆಯಲ್ಲಿ ಗಂಡಸರ ಧ್ವನಿ ಕೇಳಿಸಿದಂತಾಯ್ತಲ್ಲಮ್ಮ.
ಅಯ್ಯೋ, ಈ ಮನೆಯಲ್ಲಿ ಈ ಮನೆಗೆ ಯಜಮಾನನು ಒಬ್ಬನೇ ಒಬ್ಬ. ಅವನನ್ನು ಮದುವೆ ಮಾಡಿಕೊಂಡು ಬಂದು ಮೂರು ತಿಂಗಳಾಗಲಿಲ್ಲ, ಯುದ್ಧ ಪ್ರಾರಂಭವಾಯಿತು. ಹದಿನೈದು ದಿನಗಳ ದಿನವೇ ಸಾಮ್ರಾಟ ಸೈನ್ಯಕ್ಕೆ ಭರ್ತಿಯಾಗಿ ಹೋದನು ನನ್ನ ಗಂಡ. ಅಯ್ಯೋ ನನ್ನ ಚಂದ್ರಮ್ಮ, ಚಿಕ್ಕಿ ಸೀರೆ ತಂದು ಕೊಡ್ತೀನಿ ಅಂತ ಹೇಳಿದ್ದೆಲ್ಲ ನನ್ನ ಚಂದ್ರಮ್ಮ. ಅಯ್ಯೋ ನನ್ನ ಗಂಡ.
ಸಾಕು ನೋಡಮ್ಮ ನಿನ್ನ ಅಭಿನಯ. ನಿನ್ನ ಅಭಿನಯಗಳೆಲ್ಲ ಅಭಿನಯಗಳ ಈ ಶಂಕದತ್ತ ಗಂಟಲು ಬಿಗಿದು ನೂರೆಂಟು ಮಾತನಾಡುವ ಹೆಣ್ಣಿನ ಪಂಟತನನ್ನು ಬಲ್ಲೆ. ಒಳಗೆ ಯಾರು ಕೆಮ್ಮುತ್ತಾರೆ, ಒಳಗೆ ಹೋಗಿ ನೋಡಿಕೊಂಡು ಬರುತ್ತೇನೆ.
ಹೋಗಿ ನೋಡ್ಕೋ ಬನ್ನಿ.
ಬೇಡೆಂದು ಬೇಡಿಕೊಂಡು ಬಿಡುವುದಲ್ಲ ಈ ಬಾತೂರ.
ನಿಮಗೆ ಬೇಡ ಎನ್ನುವರು ಯಾರು ನೋಡಿಕೊಳ್ಳಿ.
ಇವಳಾರಮ್ಮ?
ಇವಳು ನನ್ನ ಗೆಳತಿ.
ಬೇಕಾದ್ರೆ ಹಾಕಿ ನೋಡಿ ಹಳೇತಿ.
ಮನೆಯಲ್ಲಿ ಇನ್ಯಾರಲ್ಲ ಒಂದು ಹೇಳಿದ್ಯಲ್ಲಮ್ಮ.
ಹೌದು ಹೇಳಿದ್ದೆ, ಇವಳು ಹಿತ್ತಲ ಭಾಗದಿಂದ ಆಸೆ ಬಂದಿರಬಹುದು.
ಹೌದಮ್ಮ, ಹಿತ್ತಲ ಬಾಗಿಲ ಒಳಗೆ ಕಾಲಿಡಷ್ಟರಲ್ಲಿ ಕೇಳಿ ಬಯತಿ ಇವರ ಸೊಲ್ಲು.
ಅದಕ್ಕಾಗಿ ಗಡಿಗೆ ಒಳಗೆ ಅಡಿಕೊಂಡು ಕುಳಿತಿದ್ದೆಲ್ಲವೇ? ಮಿನ್ ಮಿಂಚ ನೆರಳಗಣ್ಣಿನ ಎಣ್ಣೆ ಅರುಣಾಕ್ಷಿ, ನಿನ್ನ ಗುಲಾಬಿ ಬ ಮಿಂಚ ನೆರಳಗಣ್ಣಿನ ಎಣ್ಣೆ ಅರುಣಾಕ್ಷಿ, ನಿನ್ನ ಗುಲಾಬಿ ಬಣ್ಣದ ಗಲ್ಲದ ಮೇಲೆ ನನ್ನದೊಂದು ದಂತ ಮುದ್ರೆ
ಆ ಬಾ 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 ಗೂಳಿ ಉಗಿಗೆ ಇರುತ್ತಲ್ಲ ಇದ್ದೇ ಕೈ ಮುಗಿದು ಹೇಳುವೆನಲ್ಲ ನಾನಿವಳ ಗಂಡ.
ಒಗಟು ಒಡೆದನಲ್ಲ. ಥೂ ಬಂಡ ಗಂಡಸಲ್ಲವೇ?
ಅಲ್ಲೊಂದು ಹೇಗೆ ಹೇಳಲಿ, ನಾನು ಯುದ್ಧಕ್ಕೆ ಮಾತ್ರ ಪೂರ್ತಿ ಲಿಂಗ.
ಬಾಯಿ ಮತ್ತು ಕೋತಿ, ಏನು ನಿನ್ನ ಹೆಸರ?
ಮದರ್ಸಿ ನನ್ನ ಹೆಸರು ಕೇಳಲ್ಲ.
ಹೇಳು.
ನನ್ನ ಹೆಸರು ನವಲಿ ಪಕ್ಕ,
ನಿಮ್ಮ ಅಪ್ಪನ ಹೆಸರೇನು?
ಒಂದೇ ಕುಕ್ಕ,
ಆಟ ಹೆಸರೇನು?
ಸಕ್ಕರೆ ಮುಕ್ಕ.
ಅಂದರೆ ನಿನ್ನ ಯಾವ ಕುಲ?
ಮದರ್ಸಿ ನಮ್ಮ ಕುಲ ಕೇಳ್ತಾನೆ ಹೇಳುವ
ಹೇಳಿ, ಒಳ್ಳೇದು ನಮ್ಮ ಕುಲ ಅಂತ ಹೇಳಿ.
ಹೇಳ್ಬಿಡ.
ಹ್ಮ್.
ನಮ್ಮವ್ವ ಒಂದು ಕುಲ್ದವಳು, ನಮ್ಮಪ್ಪ ಒಂದು ಕುಲ್ದವ, ಅವರಿಬ್ರು ಹಿಂಗ ನಾನು ಹಿಂಗ.
ನಿನ್ನ ಹೆಂಡತಿ ಹೆಸರೇನು?
ಪರಪುರುಷರ ಹೆಂಡ ಪರಪುರುಷರ ಎದುರು ನನ್ನ ಹೆಣ್ ಧರ್ಮ ಪತ್ನಿ ಹೆಸರನ್ನು ಹೇಳಲಾರೆ ಹೇಳಲಾರೆ ಹೇಳಲಾರೆ.
ಏ ಹೇಳ.
ಒಲ್ಲರಿ
ಏ ಹೇಳ. ಹಾ, ಹೋದಾಗ್ತದೆ.
ಅಗ್ನಿ ಹೊಡೆದ ಮಗ್ಗಲಿ ಬರ್ತಾಳ ಮದ ಹೋಗಿ
ಏನು ಹೀಗೆ ಹೇಳಿದರೆ?
ಒಗ್ದು ಹಾಕಿ ಹೆಂಡತಿ ಹೆಸರು
ಹಾಗೆ ಹೇಳು.
ಮದ ಹೊಂಸಿ.
ಮದ ಮದಹುಷಿ ಎಂಬ ಅರಮನೆ ದಾಸಿ ಒಬ್ಬಳು ಇರುವಳೇನು?
ಹಾ, ಅವಳೇ ಇವಳು, ಇವಳೇ ಅವಳು.
ಅರಮನೆಯ ದಾಸಿ ಆದ ನೀನು ಗಂಡನನ್ನು ಮನೆಯಲ್ಲಿ ಗುಪ್ತವಾಗಿರಿಸಬೇಕೇನು?
ಏನು ಮಾಡಲಯ್ಯ, ಇಂಥ ಹೇಡಿ ಗಂಡನ ಗಂಡನಾಗಿ ಪಡೆಯುವುದು ನನ್ನ ಹಣೆಬರದಲ್ಲಿದ್ದರೆ ನಾನೇನು ಮಾಡಲಿ?
ಕೇಳ್ತಾಳ ಕೇಳು.
ಹಾಗಾದರೆ ಇವನನ್ನು ಸಾಮ್ರಾಟ ಸೈನ್ಯಕ್ಕೆ ಭರ್ತಿ ಮಾಡಿಕೊಳ್ಳಲು ನಿಮ್ಮದು ಯಾವ ಆತಂಕವಿಲ್ಲವೇ?
ಕರೆದುಕೊಂಡು ಹೋಗಿ, ನನ್ನದು ಯಾವ ಆತಂಕವೂ ಇಲ್ಲ.
ನಡೆ.
ಆಯ್ತಪ್ಪ ನವಲಿ ಪಕ್ಕ, ತುಂಬಿದವನು ನೀ ನೂರು ವರ್ಷಗಳು. ಅಯ್ಯೋ ಕೈಲಾಸ ವಾಸಿಯಾದ ನನ್ನಪ್ಪ ವನ್ನಿಕುಕ್ಕನೆ, ನಮ್ಮ ವಂಶ ವೃಕ್ಷವು ಸಿಡಿಯಾಯ್ದು ನಿಂತದೇ ನಿನ್ನ ಮಗನಾದ ರೂಪದಲ್ಲಿ.
ಸರಿ ಸರಿ ನಡೆ.
ಮದವಂಶಿ
ಪ್ರಿಯತಮ,
ಪ್ರಿಯತಮೇ ಪ್ರಿಯತಮೇ.
ಪ್ರಿಯತಮ, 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 ಕರುಣೆಯ ತೋರೆಯ, ಕರುಣೆಯ ತೋರೆಯ, ಸನಿಯಕ್ಕೆ ಬಾರೆಯ, ತೀರಿಸು ಬಯಕೆಯ, ಜೀವನ ಉಳಿಸಯ್ಯ ಪ್ರಿಯತಮ, ಪ್ರಿಯತಮ, ಪ್ರಿಯತಮ.